ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Aditya vlogger YouTube ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಿರಿ ಅಂದ್ಕೊಂಡೇನಿ ರೀ. ಜೊತೆಗೆ ನಾನು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾನು ಒಂದು ವಿಶೇಷವಾಗಿ ಆರೋಗ್ಯಕರವಾದಂಥ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ ರೀ. ಅದು ಯಾವ ರೆಸಿಪಿ ಅಂತ ನಿಮ್ಗೆ ಹೇಳ್ತೀನಿ ಬರ್ರಿ ಹಂಗಾರ. ನಿಮ್ಮ ಮನ್ಯಾಗ ಬಾಳೆಹಣ್ಣು ಜಾಸ್ತಿ ಇದ್ದಪ್ಪ ಅಂದ್ರೆ ಈ ರೀತಿ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಮನೆಯಲ್ಲೇ ಇದ್ದಂಥ ಐಟಮ್ಸಲ್ಲಿ ನಾವು ಮಾಡುವಂಥ ಒಂದು ಜ್ಯೂಸನ್ನು ನಿಮಗೆ ಹೇಳ್ಕೊಡ್ತೀನಿ ರೀ. ಅದು ಯಾವ ಜ್ಯೂಸಪ್ಪ ಅಂದ್ರೆ ಬನಾನಾ ಮಿಲ್ಕ್ ಜ್ಯೂಸ್ ರೀ. ಇದನ್ನು ಬನಾನಾ ಮಿಲ್ಕ್ ಶೇಕ್ ಅಂತೂ ಕರೀತಾರೆ ರೀ. ಅಷ್ಟೇ ಅಲ್ರಿ, ಈಗಿನ ಮಕ್ಳು ಏನು ಮಾಡ್ತಾರೆ, ಅವ ಬಾಳೆಹಣ್ಣನ್ನು ಸ್ವಲ್ಪ ಮೆತ್ತಗಾದವು ಅಂದ್ರೆ ಬಾಳೆಹಣ್ಣು ತಿನ್ನಂಗಿಲ್ಲ ರೀ. ಕೆಲವೊಂದು ಮಕ್ಳಂತೂ ಬಾಳೆಹಣ್ಣು ಇಷ್ಟನ ಪಡೋದಿಲ್ಲ, ಹಂಗೆ ಆಕತಿ. ಅದಕ್ಕೋಸ್ಕರ ನಾ ಈ ಒಂದು ಜ್ಯೂಸನ್ನು ರೆಡಿ ಮಾಡೀನಿ ರೀ. ಹಂಗೆ ನಿಮ್ಮ ಮನ್ಯಾಗ ಯಾರಾದರೂ ಬಾಳೆಹಣ್ಣು ತಿನ್ನಂಗಿಲ್ಲ ಮಕ್ಕಳು ಅನ್ನೋರಿದ್ರೆ ದಯವಿಟ್ಟು ಈ ರೆಸಿಪಿಯನ್ನು ಟ್ರೈ ಮಾಡಿ ಅವ್ರಿಗೆ ಒಂದ್ಸರಿ ಮಾಡಿಕೊಡಿ. ಅವ್ರು ಇದನ್ನು ತುಂಬ ಇಷ್ಟಪಟ್ಟು ಕುಡಿತಾರ. ಹಾಗಾದ್ರೆ ಬರ್ರಿ ಹಂಗಾರ ಈ ಒಂದು ಬನಾನಾ ಮಿಲ್ಕ್ ಶೇಕನ್ನು ಹೆಂಗೆ ಮಾಡೋದು ಮತ್ತು ಏನು ಐಟಮ್ಸನ್ನು ಹಾಕ್ತಾಯಿದ್ದೀನಿ ಅಂಥೇಳಿ ನಿಮ್ಗೆ ಒಂದ್ಸರಿ ತೋರಿಸ್ತೀನಿ. ಹಂಗಾರೆ ವಿಡಿಯೋನ ಶುರು ಮಾಡೋಣ ಬರ್ರಿ ಹಂಗಾರ. ಇಲ್ಲಿ ನೋಡಿ, ನಾನು ಮೊದಲಿಗೆ 1 ಗ್ಲಾಸ್ ಹಾಲು, ಸಕ್ಕರೆ ಮತ್ತು ಟೂಟಿ ಪುಟಿಯನ್ನು ತೊಗೊಂಡೇನಿ ರೀ. ಹಂಗೆ ಜೊತೆಗೆ ಇಲ್ಲಿ ಸೈಡೆ ನಾನು ಬದಾಮನ್ನು ಚೂರು ಚೂರಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಜೊತೆಗೆ ಒಂದು ಆ್ಯಪಲನ್ನು ತೊಗೊಂಡೇನಿ ರೀ, ಸೇಬು. ಇದಾದ ನಂತರ ನೋಡಿಲ್ಲಿ ನಾನು ಇಲ್ಲಿ ಮನೆಯಲ್ಲಿ ಹುರಿದಂಥ ಶೇಂಗಾ ತೊಗೊಂಡೇನಿ ರೀ. ಇಲ್ಲಿ ಒಣ ದ್ರಾಕ್ಷಿ ಜೊತೆಗೆ ಒಂದು 7-8 ಗೋಡಂಬಿ ಪೀಸ್ಗಳನ್ನು ಗೋಡಂಬಿ ತೊಗೊಂಡೀನಿ. ಹಂಗೆ ನಾ ಇಲ್ಲೇ ಬಾಳೆಹಣ್ಣನ್ನು ತೊಗೊಂಡೇನಿ ರೀ, 2 ಬಾಳೆಹಣ್ಣು. ನಾ ಇಲ್ಲಿ ಒಂದು ಸ್ವಲ್ಪ ಗಟ್ಟಿ ಇದ್ದಂಥ ಬಾಳೆಹಣ್ಣು ತೊಗೊಂಡೇನಿ ರೀ. ನಿಮ್ಮ ಮಂತೇಲಿ ಯಾವ ಬಾಳೆಹಣ್ಣು ಇದೆಯೋ ಅದನ್ನು ತೊಗೊಳ್ಳಿ. ಗಟ್ಟಿ ಇದ್ರೆ ಗಟ್ಟಿ ತೊಗೊಳ್ಳಿ, ಸ್ವಲ್ಪ ಚಿಕ್ಕಿ ಅಂದ್ರೆ ಮೆತ್ತಗಿದ್ರೂ ತೊಗೊಳ್ಳಿ, ಅದಕ್ಕೇನಾಗೋದಿಲ್ಲ. ಇಲ್ಲಿ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಮತ್ತು ನಮ್ಮ ಮನ್ಯಾಗ ಬಾಳೆಹಣ್ಣು ಜಾಸ್ತಿ ಇದ್ದು ಅದಕ್ಕೋಸ್ಕರ ಒಂದ್ಸರಿ ನಿಮಗೆ ಮಾಡಿ ತೋರಿಸ್ಬೇಕು ಅಂಥೇಳಿ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಓಡಿಸ್ಲಾರ್ದಂಗೆ ನೋಡಿರಿ. ಓಡಿಸ್ಲಾರ್ದಂಗೆ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಪೂರ್ತಿಯಾಗಿ ಇದ್ರ ಬಗ್ಗೆ ಹೆಂಗೆ ಮಾಡಬೇಕು ಅನ್ನೋದು ನಿಮ್ಗೆ ತಿಳಿತೈತ್ರಿ. ಬನಾನಾ ಮಿಲ್ಕ್ ಶೇಕ್ ತುಂಬ ಚಲೋ ಆಕತಿ. ಯಾಕಂದ್ರೆ ನಾ ಇಲ್ಲಿ ಹೊರಗಿನ ಐಟಮ್ಸನ್ನು ನಾ ಯಾವುದೂ ಕೊಂಡು ತಂದಿಲ್ಲ, ಮನೆಯಲ್ಲಿರುವಂಥ ಐಟಮ್ಸನ್ನು ಹಾಕ್ತಾಯಿದ್ದೀನಿ ರೀ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ಏಲಕ್ಕಿ ಮತ್ತು ಶೇಂಗಾ, ಒಣ ದ್ರಾಕ್ಷಿ, ಸಕ್ಕರೆ, ಹಾಲು, ಬಾಳೆ ಇದ್ದೇ ಇರ್ತೈತೆ, ಬಾಳೆಹಣ್ಣು ಇದ್ದೇ ಇರ್ತೈತಲ್ವ. ಅದಕ್ಕೋಸ್ಕರ ನಾನಿಲ್ಲಿ ಮನೆಯಲ್ಲಿರುವಂಥ ಐಟಮ್ಸನ್ನು ಹಾಕಿನೂ ಬನಾನಾ ಮಿಲ್ಕ್ ಶೇಕನ್ನು ತುಂಬ ರುಚಿಯಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು, ಹೆಲ್ತಿಯಾಗಿರುವಂಥ ಜ್ಯೂಸನ್ನು ಮಾಡಿಕೊಡ್ಬೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಹಾಗಾದರೆ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಈ ಒಂದು ಆ್ಯಪಲನ್ನು ಈ ರೀತಿ ಅದರ ಮೇಲಿರುವಂಥ ಸಿಪ್ಪೆಯನ್ನು ತಕ್ಕೊಂಡೆ ನೋಡಿರಿ. ತೆಗೆದು ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡೆ ನೋಡ್ರಿ. ಹಂಗೆ ಇದ್ರ ಜೊತೆಗೆ ಈ ಬಾಳೆಹಣ್ಣಿನ ಸಿಪ್ಪೆ ತೆಗೆದ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡೇನಿ ರೀ. ನೋಡಿ, ಬಾಳೆಹಣ್ಣು ಮತ್ತು ಆ್ಯಪಲ್ ಪೀಸನ್ನು ಈ ರೀತಿ ಅದರ ಮೇಲಿರುವಂಥ ಸಿಪ್ಪೆಯನ್ನು ತೆಗೆದು ಇಟ್ಕೊಂಡೇನಿ ರೀ. ಇನ್ನು ಬಾಳೆಹಣ್ಣು ಕೂಡ ಹಿಕ್ಕಟ್ಟ ಪೀಸ್ ಮಾಡ್ತೀನಂತ. ಇವಾಗ ನೋಡಿ, ನಾನು ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದಕ್ಕೆ ಇಲ್ಲೇ ಒಣ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ ರೀ. ಜೊತೆಗೆ ಇಲ್ಲಿ ಒಂದು ಗೋಡಂಬಿ ಕೂಡ ಹಾಕ್ತಾಯಿದ್ದೀನಿ.
ಇವಾಗ ನೋಡಿ, ಹುರಿದಿಟ್ಟಂಥ ಶೇಂಗಾ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ಶೇಂಗಾ ಭಾಳ ತೊಗೊಂಡಿಲ್ಲ ರೀ, ಒಂದು 2 ಸ್ಪೂನಷ್ಟು ಹಾಕ್ಕೊಂಡೇನಿ ಶೇಂಗಾ. ಆಲ್ಮೋಸ್ಟ್ ಯಾರು ಜ್ಯೂಸಿಗೆ ಶೇಂಗಾ ಹಾಕಂಗಿಲ್ಲ ರೀ. ನಾ ಇಲ್ಲಿ ಹಾಕೀನಿ ಯಾಕಪ್ಪ ಅಂದ್ರೆ ಇದ್ರೊಳಗೆ ಹೈ ಪ್ರೋಟೀನ್ ಇರೋದ್ರಿಂದ ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂಥೇಳಿ ನಾ ಶೇಂಗಾ ಬಳಸೀನಿ ರೀ. ಆದಷ್ಟು ನೀವು ವಯಸ್ಸಾದವ್ರಿಗೆ ಮಾಡಿಕೊಡೋರಿದ್ರೆ ಅಂದ್ರೆ ಒಂದು ಸ್ವಲ್ಪ ಶೇಂಗಾ ಕಡಿಮೆ ಹಾಕ್ರಿ. ಯಾಕಂದ್ರೆ ಇದ್ರಾಗ ಪ್ರೋಟೀನ್ ಹೆಚ್ಚಿರೋದ್ರಿಂದ ಅವ್ರ ಹೊಟ್ಟೆ ಒಳಗೆ ನಿಂದ್ರು ಚಾನ್ಸ್ ಅಂದ್ರೆ ಅವ್ರ ಹೊಟ್ಟೆಗೆ ತಾಳಂಗಿಲ್ಲ ರೀ ಇದು. ಇವಾಗ ನೋಡಿ, ನಾನಿಲ್ಲಿ ಒಂದು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ ರೀ. ಏಲಕ್ಕಿ ಹಾಕೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ ಮತ್ತು ಇದ್ರಾಗ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಯೋಜನಗಳದಾವೆ ರೀ. ಜೀರ್ಣಕ್ರಿಯೆ ಮತ್ತು ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡ್ತೈತಿ, ಹೃದಯಕ್ಕೆ ಒಂದು ಚಲೋ ಆರೋಗ್ಯವನ್ನು ಕೊಡ್ತೈತಿ ರೀ. ಟೋಟಲ್ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ಹಂಗಂತೇಳಿ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಯಾವುದೇ ಅಡುಗೆಗೆ ಹಾಕಿದ್ರು 1 ಅಥವಾ 2 ಏಲಕ್ಕಿಯನ್ನು ಮಾತ್ರ ಹಾಕ್ರಿ. ಯಾಕಂದ್ರೆ ಇದ್ರಾಗ ಹೀಟಿನ ಅಂಶ ಹೆಚ್ಚಿರೋದ್ರಿಂದ ಮತ್ತು ನಮ್ಮ ಆರೋಗ್ಯಕ್ಕೆ ಒಂದು ಸ್ವಲ್ಪ ಸಮಸ್ಯೆ ಕೂಡ ಆಗ್ಬೋದು. ನೋಡಿ, ಇದನ್ನು ಈಗ ಮಿಕ್ಸರ್ಗೆ ಹಾಕೊಂಬರ್ತೇನೆ ನೋಡಿರಿ. ನೋಡಿರಿ, ಇದೀಗ ಪೇಸ್ಟ್ ಮಾಡ್ಕೊಂಬಂದೇನಿ ಇದನ್ನು. ಇದಕ್ಕೆ ನಾ ಏನು ಮಾಡ್ತೀನಿ, ಈಗ ಸಕ್ಕರೆಯನ್ನು ಹಾಕ್ತೇನೆ ರೀ. 1.5 ಸ್ಪೂನ್ ಸಕ್ಕರೆಯನ್ನು ಹಾಕ್ತೇನೆ ರೀ. ನೀವು ಸಕ್ಕರೆ ಬೇಡ ಅನ್ನೋರಿದ್ರಪ್ಪ ಅಂದ್ರೆ ಖರ್ಜೂರ ಮತ್ತು ಜೇನುತುಪ್ಪ ಕೂಡ ಹಾಕ್ಬೋದು ರೀ. ಖರ್ಜೂರ ಹಾಕೋದ್ರಿಂದ ತುಂಬಾ ಒಳ್ಳೇದು ರೀ. ಖರ್ಜೂರ ತುಂಬ ರುಚಿ ಆಕತಿ. ಯಾಕಂದ್ರೆ ಶುಗರ್ ಇರೋರಿದ್ರಪ್ಪ ಅಂದ್ರೆ ಸಕ್ಕರೆ ಹಾಕಬೇಡ್ರಿ, ಅದ್ರ ಬದಲು ಜೇನುತುಪ್ಪ ಅಥವಾ ಖರ್ಜೂರನ ಹಾಕ್ರಿ, ಚಲೋ ಆಕತಿ. ಈಗ ಕಟ್ ಮಾಡಿಟ್ಟಂಥ ಆ್ಯಪಲ್ ಪೀಸನ್ನ ಹಾಕ್ತಾಯಿದ್ದೀನಿ ರೀ. ಇದನ್ನು ಹಾಕೊಂಡ ನಂತರ ನಾನು ಸ್ವಲ್ಪ ಹಾಲನ್ನು ಹಾಕೋತೀನಿ ರೀ. ಹಾಲು ಹಾಕೋದ್ರಿಂದ ಇದು ಆ್ಯಪಲ್ ಪೀಸ್ ಬೇಗ ಸಣ್ಣ ಆಕತ್ತಂತೆ ಹಾಲು ಹಾಕಿ ನಾನು ಇದನ್ನು ಮಿಕ್ಸಿಗೆ ಹಾಕ್ತೀನಿ ರೀ. ಈಗ ನೋಡಿರಿ, ಇದನ್ನು ಮಿಕ್ಸಿಗೆ ಹಾಕೊಂಬಂದೀನಿ ಸಣ್ಣಂಗೆ. ಇದಾದ ನಂತರ ಈಗ ನಾನು ಬಾಳೆಹಣ್ಣನ್ನು ಪೀಸ್ಗಳನ್ನಾಗೆ ಕಟ್ ಮಾಡಿನಲ್ರಿ, ಈ ಬಾಳೆಹಣ್ಣು ಪೀಸ್ಗಳನ್ನು ಹಾಕ್ತೀನಿ ರೀ. ಈಗ ಹಾಕಿ ನಾನು ಇದನ್ನು ಏನು ಮಾಡ್ತೀನಿ, ಮಿಕ್ಸಿಗೆ ಹಾಕೊಂಬರ್ತೀನಂತ. ಇಲ್ಲಿ ನಾನು ಬಾಳೆಹಣ್ಣನ್ನು ಲಾಸ್ಟ್ನೇಗೆ ಹಾಕೇನಿ ರೀ. ಯಾಕಂದ್ರೆ ಬಾಳೆಹಣ್ಣು ಮೊದಲು ಹಾಕಿದ್ವಿ ಅಂದ್ರೆ ಫುಲ್ ಪೇಸ್ಟ್ ಆಗಿಬಿಡ್ತೈತೆ ರೀ. ಹಿಂಗಾಗಿ ಅದು ಬಾಳೆಹಣ್ಣಿನ ಟೇಸ್ಟ್ ಬಾಯಾಗ ಚಲೋ ಬರೋಂಗಿಲ್ಲ, ಒಂದು ಸ್ವಲ್ಪ ಲಾಳಿಗತೆ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಲಾಸ್ಟ್ ಹಾಕಿದೀವಪ್ಪ ಅಂದ್ರೆ ಚಲೋ ಆಕತಿ. ಒಂದೇ ಸುತ್ತು ಹಾಕ್ಬೇಕು ರೀ ಬಾಳೆಹಣ್ಣು, ಭಾಳ ಸಣ್ಣಂಗೆ ಹಾಕಬಾರ್ದು. ನೋಡಿರಿ, ಇದನ್ನು ಈಗ ಮಿಕ್ಸಿಗೆ ಹಾಕೊಂಬಂದೀನಿ. ನಿಮ್ಮ ಟೇಸ್ಟ್ ರೀ, ನಿಮ್ಗೆ ಇಲ್ಲಪ್ಪ ಫುಲ್ ಸಣ್ಣ ಬೇಕಂದ್ರೆ ಮೊದಲೇ ಆ್ಯಪಲ್ ಜೋಡಿನ ಹಾಕ್ರಿ, ಈಗ ಬೇಡ ಅಂದ್ರೆ ನೀವು ಲಾಸ್ಟ್ನ್ಯಾಗ ಒಂದೇ ಸುತ್ತು ಹಾಕ್ರಿ. ಈಗ ನೋಡಿ, ಇದೆಲ್ಲ ಸಣ್ಣ ಆಗೈತೆ ರೀ. ಈಗ ನಾ ಈಗ ಉಳ್ದಷ್ಟು ಹಾಲನ್ನು ಹಾಕೋತೀನಿ ರೀ ಇದಕ್ಕೆ. ಈಗ ನೋಡಿ, ನಾನು ಅದೇ ಗ್ಲಾಸ್ ಒಳಗೆ ನಾನು ಈಗ ಒಂದು ಕಪ್ಪಿನಷ್ಟು ನೀರನ್ನು ಹಾಕೋತೀನಿ ರೀ ಇದಕ್ಕೆ. ನೀರು ಹಾಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕೋತೀನಿ ರೀ. ಹಾಲು ಗಟ್ಟಿದಾವಲ್ಲ ರೀ, ಅದ್ರ ಸಂಬಂಧ ಒಂದು ಕಪ್ ನೀರು ಹಾಕಿನಿ. ನಿಮ್ಮ ಮನ್ಯಾಗ ಐಸ್ ಇದ್ರೆ ಐಸ್ ಕೂಡ ಹಾಕ್ಬೋದು, ಐಸ್ ಕ್ಯೂಬ್. ಈಗ ನೋಡಿ, ಇದು ನಾನು ಇದನ್ನೊಂದು ಪಾತ್ರೆಗೆ ಹಾಕೊಂಡೇನಿ ರೀ. ಈಗ ಹಾಕೊಂಡ ನಂತರ ಇದನ್ನು ನಾವು ಒಂದು ಚಮಚೆ ಅಥವಾ ಒಂದು ಮೇಕರ್ ಸಹಾಯದಿಂದ ಚಲೋ ತಂಗ ಮಿಕ್ಸ್ ಮಾಡ್ಕೋರಿ. ಎಲ್ಲ ಬಾಳೆಹಣ್ಣು ಸ್ವಲ್ಪ ಅಲ್ಪ ಸ್ವಲ್ಪ ಹೊಡೆದಿರ್ತಾವಲ್ಲ ರೀ, ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದೀವಪ್ಪ ಅಂದ್ರೆ ಎಲ್ಲ ಮಸಾಲೆ ಜೋಡಿ ಮಿಕ್ಸ್ ಆಗ್ತೈತೆ ರೀ. ನೋಡಿರಿ, ಇದು ಮಿಕ್ಸ್ ಆಗೈತೆ ರೀ.
ನಾನಿಲ್ಲಿ ಕಟ್ ಮಾಡಿಟ್ಟಂಥ ಗೋಡಂಬಿ ಪೀಸ್ಗಳನ್ನು ಹಾಕ್ತೀನಿ ರೀ. ಇವಾಗ ನೋಡಿರಿ, ನಾನು ಒಂದು 2-3 ಗೋಡಂಬಿ ಪೀಸ್ಗಳನ್ನು ಮುರಿದು ಹಾಕ್ತೀನಿ ರೀ. ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ತ್ರೂಟಿ ಪುಟಿ ತೊಗೊಂಡಿನಲ್ರಿ, ಅವನು ಕೂಡ ಹಾಕ್ತೀನಿ ರೀ ಪಪ್ಪಾಯಿ ಪೀಸ್ಗಳನ್ನು. ಇವು ನಾವು ಮ್ಯಾಗ ಯಾಕೆ ಹಾಕ್ತೀನಂದ್ರೆ ಒಂದು ಸ್ವಲ್ಪ ಜ್ಯೂಸ್ ಕುಡಿತ ಮುಂದೆ ಬಾಯಾಗ ಮಧ್ಯೆ ಮಧ್ಯೆ ಬಂದು ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ಈಗೆಲ್ಲ ಹಾಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ನೋಡಿರಿ. ನೋಡಿ, ಇವಾಗ ಬನಾನಾ ಮಿಲ್ಕ್ ಶೇಕ್ ರೆಡಿ ಆಗೈತೆ ರೀ. ಈಗ ನಾ ಇದನ್ನು 2 ಗ್ಲಾಸಿಗೆ ಸರ್ವ್ ಮಾಡ್ಕೋತೇನೆ ರೀ. ಯಾಕಂದ್ರೆ ಮಕ್ಕಳು ಭಾಳ ಹೊತ್ತಿಂದ ವೇಟ್ ಮಾಡಾಕತ್ತಾರೆ ರೀ. ಅವರಿಗೆ ಬನಾನಾ ಮಿಲ್ಕ್ ಶೇಕ್ ಅಂದ್ರೆ ಭಾಳ ಇಷ್ಟ ಆಕತ್ರಿ. ನಾ ಇಲ್ಲಿ ಬಾಳೆಹಣ್ಣು ನೋಡಿರಿ, ಒಂದೊಂದು ಪೀಸ್ ಸಣ್ಣ ಸಣ್ಣ ಪೀಸ್ ಹಂಗೆ ಅದಾವು. ನಿಮಗೆ ಫುಲ್ ಸಣ್ಣ ಬೇಕಾದ್ರೆ ಸಣ್ಣ ಹಾಕೋರಿ, ನಮ್ಮ ಮಕ್ಕಳು ಇಷ್ಟಪಡ್ತಾರಂತ ನಾ ಅಷ್ಟೇ ಒಂದು ಸುತ್ತು ಹಾಕೀನಿ. ಈಗ ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ಟೂಟಿ ಪೂಟಿಯನ್ನು ಹಾಕ್ತೀನಿ ರೀ. ನೋಡಿ ವೀಕ್ಷಕರೇ, ರೆಡಿ ಆಯ್ತು ನೋಡಿರಿ. ಬೇಸಿಗೆ ಕಾಲದಲ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಬನಾನಾ ಮಿಲ್ಕ್ ಶೇಕ್ ನೋಡಿರಿ, ಎಷ್ಟು ಚೆನ್ನಾಗಿದೆ ನೋಡಿರಿ. ನೋಡಿದ್ರೇನ ಬಾಯಾಗ ನೀರು ಬರ್ತಿರ್ಬೋದು ನಿಮಗೆಲ್ಲರಿಗೂ. ಹಂಗೆ ನೋಡಿರಿ, ಎಷ್ಟು ಮಸ್ತ್ ಕಾಣತ್ತದ ನೋಡಿರಿ ಬನಾನಾ ಮಿಲ್ಕ್ ಶೇಕ್. ಮಕ್ಕಳು ಶಾಲೆಯಿಂದ ದನದ ಬಂದಿರ್ತಾರೆ, ಮತ್ತು ವಯಸ್ಸಾದವರು ಕೂಡ ಮನೆಯೊಳಗಿರ್ತಾರೆ. ಅಂಥವ್ರಿಗೆ ಈ ಒಂದು ಉರಿ ಉರಿ ಬಿಸಿಲಾಗ ಈ ರೀತಿ ಒಂದು ತಂಪಾದ ಒಂದು ಬನಾನಾ ಜ್ಯೂಸನ್ನು ಮಾಡಿಕೊಟ್ರೆ ಅವ್ರಿಗೆ ದೇಹಕ್ಕೆ ಹಿತ ಆಕತಿ. ಹಂಗೆ ಇದ್ರ ಜೊತೆ ಸ್ವಲ್ಪ ಐಸ್ ಕ್ಯೂಬನ್ನು ಹಾಕಿದ್ರೆ ಅಂತೂ ಇನ್ನೂ ಟೇಸ್ಟ್ ಆಕತ್ರಿ ಕುಡಿಯೋದಕ್ಕೆ. ಹಾಗಾದ್ರೆ ವೀಕ್ಷಕರೇ, ಇವತ್ತು ನಿಮ್ಮ ಮನ್ಯಾಗ ಈ ರೀತಿ ಬಾಳೆಹಣ್ಣು ಸೇಬು ಹಣ್ಣು ಇತ್ತಪ್ಪ ಅಂದ್ರೆ ಬಡ ಬಡ ಈ ರೀತಿ ಒಂದು ಬನಾನಾ ಮಿಲ್ಕ್ ಶೇಕನ್ನು ರೆಡಿ ಮಾಡಿ ಮಕ್ಕಳಿಗೆ ಕೊಡ್ರಿ, ತುಂಬ ಇಷ್ಟಪಟ್ಟು ಕುಡಿತಾರೆ. ಹಾಗಾದರೆ ವೀಕ್ಷಕರೇ, ಈ ಒಂದು ಬನಾನಾ ಮಿಲ್ಕ್ ಶೇಕ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನೀವು ಕೂಡ ಮನ್ಯಾಗ ಟ್ರೈ ಮಾಡಿ, ಇಲ್ಲಿ ಹಾಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗಾದರೆ ಮತ್ತೊಂದು ಇದೇ ರೀತಿ ಬೇಸಿಗೆಯ ಹೊಸ ಜ್ಯೂಸ್ನೊಂದಿಗೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.